ನಮಸ್ಕಾರ ಸ್ನೇಹಿತರೆ, ನಾನು ಬಂದಿದ್ದೀನಿ ಇವಾಗ ನಮ್ಮ ಕೊಳ್ಳೇಗಾಲದ ಬೆಂಗಳೂರು ರೋಡ್. ಅಂದರೆ ಇದು ಯಾವುದು, ಇದು
Hubballi Kanakapura road,
MGSVKC ಪ್ರೌಢಶಾಲೆ ಆಪೋಸಿಟು.
MCKC.
ನೋಡಿ, ನಮ್ಗೊಂದು ಕರೆ ಮಾಡಿದ್ರು ಹಾವು ಅದೇ ಅಂತ. ನೋಡಿ, ಆ ಹಾವು ಎಲ್ಲಿ ಕೂತದೆ, ನಾಗರಾವು. ನೋಡಿ, ಏನ್ ಇದ್ರಲ್ಲಿ ಗ್ರಿಪ್ಪಲ್ಲಿ ಕೂತದೆ ಅಂತಂದ್ರೆ ಹಾವು ಒಂದ್ ಕಂಬಿ ಮೇಲೆ ಕೂತದೆ. ಬನ್ನಿ, ಅದನ್ನ ಸುರಕ್ಷಿತವಾಗಿ ಹಿಡಿಯೋಣ. ಕರೆಂಟ್ ವೈರ್ ಅವೆ, ಅದಕ್ಕೆ ಜೋಪಾನವಾಗಿ ಹೊರಗಡೆ ತೆಗೆದು ಅದನ್ನ ಪ್ಯಾಕ್ ಮಾಡೋಣ ಅಂತ. ಹಂಗೆ ನಮ್ ವಿಡಿಯೋ ನೋಡ್ತಾ ಇರಿ.
ಕಡ ನೋಡಲ್ಲಿ, ಕಡ ಹೆಂಗಿರ್ತದ.
ಹಾ,
ಜೋಪಾನ ಅಣ್ಣ. ಅಣ್ಣ, ಚೀಲ ಕೊಡ್ಲಣ್ಣ.
ಸುಮಾರು ಒಂದು ಯಾವ ಬಂದು 8-10 ವರ್ಷದ ಹಾವು ಇದು, ನಾಗರಾವು. ನಾಗರಾವಲ್ಲಿ ಗಂಡಾವು ಇದು. ದಯವಿಟ್ಟು ನಾನು ಹೇಳ್ದಂಗೆ ನಾನು ಹೇಳ್ತಾ ಇರ್ತೀನಿ, ಹಾವುಗಳ ಬಗ್ಗೆ ತಿಳಿದನ ಯಾರು ಹಿಡಿಕ್ ಹೋಗ್ಬಾರ್ದು. ಬನ್ನಿ, ಇವಾಗ ಇದನ್ನ ಪ್ಯಾಕ್ ಮಾಡೋಣ.
ಮಾಡ್ಕೊಳ್ಳಿ.
ಡಬ್ಬ ಚಿಕ್ಕದಾಗೋಯ್ತು ಇದು.
ಹಾಂ, ಮಡಗ್ಬಿಡಿ, ಡಬ್ಬ ಮಾಡ್ಬಿಟ್ಟು ಇದು ಮಾಡಿ ಅಣ್ಣ.
ಬಾ. ಯಾಕೆ ಯಾಕೆ ದೂರ ಸಿಕ್ಬಿಟ್ರು.
ಕ್ಯಾಪ್ ಕೊಡಿ. ಕ್ಯಾಪ್ ಎತ್ಕೊಡ್ರಪ್ಪ.
ಯಾರು ಹೋಯ್ತಾ ಇಲ್ವಲ್ಲ ದಡ್ಡಕ್ಕ
ಅಲ್ಲಿ ಕ್ಯಾಪ್ ಕ್ಯಾಪ್ ಎತ್ಕೊಳ್ಳಿ, ಹೆದರ್ಕೋಬೇಡಿ.
ಪಾಪಣ.
ಸುಮ್ಮನೆ ನೋಡ್ಬೇಕು.
ಬಿಡಲ್ಲ ಅದು.
ಹಂಗೆ ನಮ್ಮ ವಿಡಿಯೋ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.